ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕಳೆದ ಐದು ದಿನಗಳ ಹಿಂದೆ ಹುಬ್ಬಳ್ಳಿಯ ವಿಬಿವಿ ಕಾಲೇಜು ಕ್ಯಾಂಪಸ್ ಒಳಗೆ ನುಗ್ಗಿದ್ದ ದುಷ್ಕರ್ಮಿ ಕಾಲೇಜಿನಲ್ಲಿ ಪರೀಕ್ಷೆ ಮುಗಿಸಿಕೊಂಡು ಹೊರಗೆ ಬರುತ್ತಿದ್ದ ಇಪ್ಪತ್ನಾಲ್ಕು ವರ್ಷದ ವಿದ್ಯಾರ್ಥಿನಿ ನೇಹಾ ಹಿರೇಮಠಿಗೆ ಒಂಬತ್ತು ಬಾರಿ ಚಾಕುವಿನಿಂದ ಇರಿದು ಕೊಲೆ ಮಾಡಿರುವ ಘಟನೆ ನಡೆದಿತ್ತು. ಪ್ರಕರಣವನ್ನು ಖಂಡಿಸಿ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿದ್ದು, ಸೋಮವಾರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಈ ಪ್ರಕರಣವನ್ನು NIA ಸಂಸ್ಥೆಗೆ ವಹಿಸಬೇಕು ಹಾಗೂ ಆರೋಪಿ ಫಯಾಜ್ನನ್ನು ಕಠಿಣ ಶಿಕ್ಷೆ ನೀಡಬೇಕು ಎಂದು ರಾಜ್ಯಾದ್ಯಂತ ನೀಡಿದ ಪ್ರತಿಭಟನೆಯ ಕರೆಯ ಹಿನ್ನೆಲೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಾಗರ ತಾಲೂಕು ಘಟಕದ ವತಿಯಿಂದ ಉಪವಿಭಾಗ ಅಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಉಪವಿಭಾಗ ಅಧಿಕಾರಿಗಳ ಕಚೇರಿಯ ಮೂಲಕ ಕರ್ನಾಟಕ ರಾಜ್ಯದ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾಸಭಾ ಅಧ್ಯಕ್ಷ ಆರ್ ಶೇಖರಪ್ಪ ಗೌಡ, ಕೆವಿ ಪ್ರವೀಣ್ ವಕೀಲರು, ಗುರು ಕಾಗೋಡು, ನಗರಸಭೆಯ ಸದಸ್ಯೆ ಮೈತ್ರಿ ಪಾಟೀಲ್, ಕೆಜೆ ಜಗದೀಶ್ ಒಡೆಯರ್ ಇನ್ನಿತರರು ಮಾತನಾಡಿದರು. Dinesh Baradavalli, Chandrashekhar Gowda, Kavitha Jayanna, Kavya Guruprasad, S C Gangadhar Gowda, Bhojakumar, U C Siddalingesh, Girish Besur, B H Lingaraju ಸೇರಿದಂತೆ ಅನೇಕರು ಹಾಜರಿದ್ದರು.
ನಮಸ್ಕಾರ. ಇದೊಂದು ಅಹಿತಕರ ಘಟನೆ. ಬಹುಶಃ ಈಗ ಅರವತ್ತು ಎಪ್ಪತ್ತು ವರ್ಷಗಳ ಹಿಂದಿನ ಇತಿಹಾಸವನ್ನು ನಾವೆಲ್ಲ ಕೆದಕಿ ನೋಡಿದಾಗ ಈ ರೀತಿಯ ಘಟನೆಗಳು ನಡೀತಾ ಇರಲಿಲ್ಲ. ಇಲ್ಲಿ ಬಹಳ ಮುಖ್ಯವಾದಂಥ ಒಂದು ವಿಚಾರ ಅಂದರೆ ಸರ್ಕಾರ ನಮಗೆ ರಕ್ಷಣೆಯನ್ನು ಕೊಡಬೇಕು. ಸರ್ಕಾರ ರಕ್ಷಣೆಯನ್ನು ಕೊಡುವಂತಹ ಭರವಸೆಯನ್ನು ಕೊಡಬೇಕು. ಇವತ್ತು ಆ ಭರವಸೆ ಇಲ್ಲದಂತಾಗಿದೆ ನಮಗೆ. ಅದು ಬೇಕು. ಗೃಹ ಮಂತ್ರಿಗಳು ನಮಗೆ ಧೈರ್ಯವನ್ನು ತುಂಬಬೇಕು, ಸಮಾಜವನ್ನು ಕಾಪಾಡಬೇಕು, ಜನತೆಯನ್ನು ಕಾಪಾಡಬೇಕು. ಆ ರೀತಿಯಲ್ಲಿ ಅವರ ಹೇಳಿಕೆ ಇರಬೇಕು, ಅವರ ನಡೆಯೂ ಇರಬೇಕು. ಇವತ್ತು ಅವರು ಅದರಿಂದ ದೂರ ಸರಿದಿದ್ದಾರೆ. ಹಾಗಾಗಬಾರದು. ಇಂತಹ ಘಟನೆಗಳು ಇನ್ನು ಮುಂದೆ ಎಲ್ಲೂ ನಡಿಬಾರದು. ಆಮೇಲೆ ಯಾವ ಅಧಿಕಾರಿಯೂ ಅವರಿಗೆ ಸಹಕಾರವನ್ನು ನೀಡಬಾರದು. ಯಾವ ವಕೀಲರು ಆ ಮನುಷ್ಯನಿಗೆ ವಕಾಲತ್ತನ್ನು ಹಾಕಬಾರದು. ಈಗ ಈಗಾಗಲೇ ಹುಬ್ಬಳ್ಳಿಯಲ್ಲಿ ಮುಸ್ಲಿಂ ಬಾಂಧವರು ಏನೋ ಒಂದು ತೀರ್ಮಾನ ಮಾಡಿದ್ದಾರೆ ಅಂತ ನಿನ್ನೆ ನ್ಯೂಸ್ನಲ್ಲಿ ಕೇಳಿದಾಗಾಯಿತು. ಅವ್ರು ಯಾರೂ ಅವರಿಗೆ ಸಹಕಾರ ನೀಡಬಾರ್ದು ಅಂತ, ಯಾರೂ ಅವನ ಕೇಸನ್ನು ತಗೊಳ್ಕೂಡ್ದು. ಪ್ರತಿಯೊಬ್ಬರೂ ಅಷ್ಟೇ, ಹಿಂದೂಗಳಾಗಲಿ, ಮುಸ್ಲಿಮರಾಗಲಿ, ಕ್ರೈಸ್ತರಾಗಲಿ, ಯಾರೇ ಒಂದು ಅವನ ಕೇಸನ್ನು ನಡೆಸದೆ ಅವನು ಏಕಾಂಗಿಯಾಗಿ ಇರಬೇಕು. ಅವನನ್ನು ನೇರವಾಗಿ ಜ ಇದಕ್ಕೆ ಕಳಿಸ್ಬೇಕು, ಗಲ್ಲೆ ಹಾಕಬೇಕು. ಕಾರಣ ಏನು ಅಂದರೆ ಕಣ್ಣಿಗೆ ಕಾಣ್ತಾ ಇದೆ ಎದುರಿಗೆ ಅವನು ಮಾಡಿರ್ತಕ್ಕಂಥ ಕೊಲೆ. ಅದಕ್ಕೆ ಸರ್ಕಾರ ಬದ್ಧವಾಗಬೇಕು. ಆ ಕೆಲಸವನ್ನು ಸರ್ಕಾರ ನೆರವೇರಿಸಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೀನಿ.
ಕಾರ್ಪೊರೇಟ್ ಮಗಳಿಗೆ ರಕ್ಷಣೆ ಇಲ್ಲ ಅಂತ ಆದಾಗ ರಾಜ್ಯದಲ್ಲಿ ಲಾ ಅಂಡ್ ಸಿಚುವೇಶನ್ ಏನಾಗ್ತಿದೆ ಅಂತಕ್ಕಂಥ ನೋಡಬೇಕು. ಇದಕ್ಕೆಲ್ಲ ಕಾರಣ ಸರ್ಕಾರದ ಮೃದು ಧೋರಣೆ.
ಮೃದು ಧೋರಣೆಯಿಂದಾಗಿ ಏನು ಈ ಆರೋಪಿಗಳು ಕಲ್ಪ್ರಿಟ್ಸ್ ಏನಿದ್ದಾರೆ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಬಚಾವ್ ಹೋಗ್ಬೋದು ಅಂತಕ್ಕಂಥ ಒಂದು ಮನಸ್ಥಿತಿ. ಎಲ್ಲೋ ಕೇರಳ, ಕಾಶ್ಮೀರದಲ್ಲಿ ಕೇಳ್ತಾ ಇದ್ವಿ, ಕೇರಳದಲ್ಲಿ ಕೇಳ್ತಾ ಇದ್ವಿ, ಪಶ್ಚಿಮ ಬಂಗಾಳದಲ್ಲಿ ಕೇಳ್ತಾ ಇದ್ವಿ. ಆದ್ರೆ ಇವತ್ತು ಕರ್ನಾಟಕದ ನಮ್ಮ ಮನೆ ಬಾಗಿಲಿಗೆ ಬಂದಿದೆ. ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಜಾಲ ಇದ್ರ ಹಿಂದೆ ಕೆಲಸ ಮಾಡ್ತಿದೆ. ನೀವೆಲ್ಲರೂ ಮಾತಾಡಿದಿರಿ, ಎಲ್ಲರೂ ಟಿವಿ ನೋಡ್ತೀರಿ, ಎಲ್ಲರೂ ಸೋಷಿಯಲ್ ಮೀಡಿಯಾ ನೋಡ್ತೀರಿ, ನಾನೇನು ಹೆಚ್ಚು ಹೇಳೋದಿಲ್ಲ. ಇದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಜಾಲ ಆಗಿರೋದ್ರಿಂದ ಈ ತನಿಖೆಯನ್ನು NIA ಕೊಡಬೇಕು ಅಂತೇಳಿ ನಾವು ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ಸಾಗರ ಸಮಸ್ತ ವೀರಶೈವ ಸಂಘಟನೆಗಳು ಒತ್ತಾಯಿಸ್ತಾ ಇದೀವಿ.
ನಿನ್ನೆ ನಡೆದಂತಹ ಮೊನ್ನೆ ನಡೆದಂತಹ ನೇಹಾ ಅವರ ಒಂದು ಕೊಲೆಯ ಆ, ಒಂದು ರೀತಿಯಾಗಿ ಕೊಲ್ತಿದ್ದಾರೆ ಅಂದ್ರೆ ಒಬ್ಬ ತಾಯಿಯಾಗಿ ನನಗೂ ಕೂಡ ನೋವಾಗ್ತದೆ. ಆ ತಂದೆ ತಾಯಿ ಆ ನೋವಿಂದನೇ ಮುಂದೆ ಬ ಅಂದ್ರೆ ನೋವನ್ನ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಅದರಲ್ಲಿ ಈ ಮಾಧ್ಯಮದವರು ಅವರ ಒಂದು ಫೋಟೋವನ್ನ ಹಾಕೋದು, ವಿಡಿಯೋವನ್ನ ಹಾಕೋದು ಮಾಡಿ ಇನ್ನಷ್ಟು ನೋವುಗಳನ್ನ ಕೊಡ್ತಾರೆ. ಮಾಧ್ಯಮದ ಮಿತ್ರರಲ್ಲಿ ನನ್ನದೊಂದು ಮನವಿ, ಅವರ ನೋವಿಗೆ ಸ್ಪಂದಿಸಿ ಯಾವುದೇ ಒಂದು ಟ್ವಿಸ್ಟ್ ಅನ್ನ ಮಾಡಿ ಅವರಿಗೆ ಫೋಟೋವನ್ನ ಕೊಡ್ತಿದ್ದಾರೆ, ಅದನ್ನ ಬಿಡಬೇಡಿ ಅನ್ನೋದು ನನ್ನ ಒಂದು ವೈಯಕ್ತಿಕ ಒಂದು ಮನವಿ. ಅದೇ ರೀತಿ ಈ ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಘಟನೆ ನಾಳೆ ನಮ್ಮ ಸಾಗರದಲ್ಲಿ ಯಾಕೆ ಆಗಲ್ಲ, ಆಗದೆ ಹಾಗೆ ಆಗಬಹುದು. ಆ ರೀತಿಯಾದಂತಹ ಹೆದರಿಕೆ ನಮ್ಗಳಿಗೂ ಕೂಡ ಅನ್ಸಿದೆ. ಏನಪ್ಪ ಇವತ್ತಿನ ದಿನ ನಮ್ಮ ಮಕ್ಕಳನ್ನ ಹೇಗೆ ಹೊರಗಡೆ ಬಿಡೋದು, ಎಲ್ಲೋ ಓದಕ್ ಬಿಟ್ಟಿರ್ತೀವಿ. ಈ ರೀತಿ ಕಾಲೇಜುಗಳಲ್ಲಿ ಅಷ್ಟು ಜನದ ಮುಂದೆ ಇಂತಹ ಒಂದು ಅಹಿತಕರ ಘಟನೆ ನಡೀತದೆ ಅಂತ ಅಂದ್ರೆ ನಮ್ಮ ಹಿಂದೂ ಸಮಾಜ ಮತ್ತೆ ನಮ್ಮ ವೀರಶೈವ ಸಮಾಜ ಇದನ್ನ ತೀವ್ರವಾಗಿ ಖಂಡಿಸ್ತದೆ ಮತ್ತು ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನ ಮಾಡ್ಲಿಕ್ಕೆ ನಾವೆಲ್ಲ ಸಮಾಜ ಬಾಂಧವರು ಒಟ್ಟಾಗಿ ಮಾಡ್ತೀವಿ. ಈ
ಇದು ಎಲ್ಲ ಸಮಾಜದವರು ಎಲ್ಲ ಸಮಾಜದವರು ಇದು ಅನು ಅನ್ವಯಿಸ್ತದೆ. ಇವ್ರು ಹೇಳ್ದಂಗೆ ಗೃಹ ಮಂತ್ರಿಗಳು ನಾನು ಮುಂಚೆಯಿಂದ ನೋಡ್ತಾ ಇದ್ದೇನೆ, ಅವ್ರು ಯಾವ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂದ್ರೆ ಅವರು ಅಲ್ಲಿ ಆಗಿರೋಕ್ಕಿಂತ ಮುಂಚೆ ಇವರೇ ಹೇಳ್ತಾರೆ, ಏ ನಾನು ನನಗೆ ಅದು ಹೀಗಾಗಿತ್ತು ಹೀಗೆ ಬಂದಿತ್ತು ಅಂತೇಳಿ. ಆ ರೀತಿ ಸ್ಟೇಟ್ಮೆಂಟ್ ಕೊಡೋದು ಮುಂಚೆ ನಿಲ್ಸ್ಬೇಕು ಇವರು. ಯಾವುದೇ ಸಮಾಜ ಆಗಿರಲಿ ಅದನ್ನ ನಿಲ್ಸ್ಬೇಕು ಇವ್ರು ಮೊದಲೇ. ಇವರೊಬ್ರು ಗೃಹ ಮಂತ್ರಿ, ಇವರು ಇವ್ರಿಗೆ ಒಂದು ಒಂದು ಮನಸ್ಥಿತಿ ಬೇಡ ಇವರಿಗೆ. ಹಾ ಆ ಇವರೇ ಪೊಲೀಸ್ನವರಿಗೆ ಹೇಳಿದ್ದಾರೆ ನಮಗೆ ಅಂತ ಒಂದೊಂದು ರೀತಿ ಹೇಳಿಕೆ ಕೊಟ್ಬಿಟ್ರು ಇವರು. ಸಮಾಜ ಏನಾಗ್ಬೇಕು? ಆ ಹೆಣ್ಮಗು ಹೆಣ್ಮಗು ಕೊಲೆ ಆಗಿದೆ. ಏನ್ ಬೇರೆ ಏನು ಆಡ್ನಡೆ ಜನ ಹೊಡೆದಾಟನ ಇದು? ಏನ್ ಮಾತಾಡ್ತಾ ಇದಾರೆ ಸರ್ಕಾರದವರು? ಇಲ್ಲ ಬಿಜೆಪಿ ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಬೇರೆ ಆರೋಪ ಮಾಡೋದು ನಿಲ್ಸ್ಲಿ ಇವರು. ಇವ್ರು ಏನ್ ಮಾಡ್ತಾ ಇದಾರೆ ಅಂತ ಅದನ್ನ ಮಾಡ್ಲಿ ಫಸ್ಟು, ಬೇರೆ ಸರ್ಕಾರಕ್ಕೆ ಆರೋಪ ಮಾಡೋಕ್ಕಿಂತ ಹೆಚ್ಚಾಗಿ. ಹಾ ಇಲ್ಲ ಆಗಿರೋದು ಕೊಲೆ ಅಲ್ಲಿ. ಹಾ ಏನ್ ಮಾತಾಡ್ತಾ ಇದಾರೆ ಇವರು? ಸರ್ಕಾರ ನಡ್ಸೋರು ಈ ರೀತಿ ಮಾತಾಡ್ಬಿಟ್ರೆ ಜನಸಾಮಾನ್ಯರು ಎಲ್ಲಿಗೆ ಹೋಗ್ಬೇಕು? ಏನ್ ಮಾಡ್ಬೇಕು ಮುಂದೆ? ರಕ್ಷಣೆ ಮಾಡೋರು ಹೆಂಗ್ ಮಾಡ್ಬಿಟ್ರೆ? ಹಾ ಅದನ್ನ ತೀವ್ರವಾಗಿ ಇದು ಮಾಡ್ಬೇಕು. ಇದನ್ನ ತಗೊಂಡಿಲ್ಲ ಅಂದ್ರೆ, ಗಲ್ಲು ಶಿಕ್ಷೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸಮಾಜದವರು ಒಟ್ಟಾಗಿ ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಯಾವುದೇ ಸಮಾಜ ಇರಲಿ, ಇವತ್ತು ವೀರಶೈವ ಸಮಾಜಕ್ಕಾಗಿದೆ, ನಾಳೆ ಮತ್ತೊಂದು ಸಮಾಜಕ್ಕಾಗತ್ತೆ.
ಆ ಫಯಾಜ್ ಅವರ ತಂದೆನೇ ಹೇಳ್ತಾರೆ, ತನ್ನ ಮಗ ಮಾಡಿದ್ದು ತಪ್ಪು, ಕಠಿಣವಾದ ಶಿಕ್ಷೆಯನ್ನ ಕೊಡಿ, ಅದಕ್ಕೆ ನಾವು ಕೂಡ ಬೆಂಬಲಿಸ್ತೀವಿ ಅಂತೇಳಿ ಅಂತ ತಂದೆನೇ ಹೇಳ್ತಾ ಇದ್ದಾಗ, ಎಲ್ಲಾ ರೀತಿಯ ಎಲ್ಲಾ ಜನಾಂಗದವರು ಹೇಳ್ತಾ ಇದ್ದಾಗ ರಾಜ್ಯ ಸರ್ಕಾರ ಯಾಕೆ ಕಣ್ಮುಚ್ಕೊಂಡು ಕುತ್ಕೊಂಡಿದೆ? ಯಾಕೆ ಇದ್ರ ಬಗ್ಗೆ ಇನ್ನೂ ಆದ್ರೂ ಒಂದು ಕಠಿಣವಾದ ನಿರ್ಧಾರವನ್ನ ತಗೊಂಡಿಲ್ಲ? ಹಾಗಾದ್ರೆ ಅವರಿಗೆ ಯಾವ ರೀತಿಯ ಬೇರೆಯ ಒಂದು ಸಮುದಾಯವನ್ನ ಓಲೈಸ್ಕೊಳ್ಳೋದಕ್ಕೆ ಎಷ್ಟರ ಮಟ್ಟಿಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಈ ರೀತಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಕ್ರಮ ತಗೊಂಡಿಲ್ಲ ಅಂದ್ರೆ ಕಠಿಣವಾದ ಹೋರಾಟ ಸಾಗರ ತಾಲೂಕಿನ ಇಡೀ ಸಮಾಜ ಬಾಂಧವರು, ಬರೀ ವೀರಶೈವ ಒಂದೇ ಅಲ್ಲ, ಎಲ್ಲ ಸಮಾಜದ ಬಾಂಧವರು ಕೂಡ ಸೇರಿ ದೊಡ್ಡ ಹೋರಾಟವನ್ನ ಮಾಡ್ತೀವಿ ಅಂತೇಳಿ.